ಪುರುಷನಲ್ಲಿ ಸ ಪ್ರಾಬ್ಲಮ್ ಇದ್ಬಿಟ್ಟು ಮಕ್ಕಳಾಗ್ತಾ ಇಲ್ಲ ಅಂದ್ರೆ ಅದು ಮೇಲ್ ಇನ್ಫರ್ಟಿಲಿಟಿನಲ್ಲಿ ಹೋಗುತ್ತೆ. ಮಹಿಳೆಯರ ತೊಂದರೆದಿಂದ ಪ್ರಾಬ್ ಮಕ್ಕಳಾಗ್ತಾ ಇಲ್ಲ ಅಂದ್ರೆ ಫಿಮೇಲ್ ಇನ್ಫರ್ಟಿಲಿಟಿನಲ್ಲಿ ಹೋಗುತ್ತೆ. ಸೆಕ್ಸ್ ರಿಲೇಟೆಡ್ ವಿಡಿಯೋ ನೋಡೋದು, ಸೆಕ್ಸ್ ರಿಲೇಟೆಡ್ ಕಂಟೆಂಟ್ ನೋಡೋದು, ಅವಾಗ ನಿಮಗೆ ಸೆಕ್ಸ್ ಮಾಡಬೇಕಂತ ಇಚ್ಛೆ ಇದೆ, ಆವಾಗ ಕರೆಕ್ಟಾಗಿ ಬ್ಲಡ್ ಫ್ಲೋ ಪೆನಿಸ್ನಲ್ಲಿ ಬರಲ್ಲ. ಎವ್ರಿ ಟೈಮ್ ತಾವು ಪಾರ್ನ್ ನೋಡ್ಬಿಟ್ಟು ಮಸ್ಟರ್ಬೇಷನ್ ಮಾಡ್ತಾ ಮಾಡ್ತಾ ಪಾರ್ನ್ ನೋಡ್ತಾ ಇದ್ರೆ ಪೆನಿಸ್ ಸ್ಟ್ರಕ್ಚರ್ನ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಎವ್ರಿ ಟೈಮ್ ತಾವು ಪಾರ್ನ್ ನೋಡ್ತಾ ನೋಡ್ತಾ ಬೆಡ್ ಮೇಲೆ ತಮ್ಮ ಪ್ರೈವೇಟ್ ಪಾರ್ಟ್ನ ರಬ್ ಮಾಡ್ತಾ ಇದ್ರೆ ಟೆಸ್ಟಿಕಲ್ಸ್ ಮೇಲೆ ಏನಾಗುತ್ತೆ, ಭೂತ ಬರುತ್ತೆ, ಟೆಸ್ಟಿಕಲ್ಸ್ನ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಸೊ ಇವತ್ತು ಈ ಏನು ವಿಷಯನಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಮೇನ್ಲಿ ಫರ್ಟಿಲಿಟಿ ಮತ್ತು ಪೋರ್ನೋಗ್ರಫಿ. ಏನು ಸರ್ ಫರ್ಟಿಲಿಟಿಗೆ ಪೋರ್ನೋಗ್ರಫಿಗೆ ಏನು ಸಂಬಂಧ? ಡೆಫಿನೆಟ್ಲಿ ಸಂಬಂಧ ಇದೆ, ನಾನು ನಿಮಗೆ ಹೇಳ್ತೀನಿ. ನಿಮಗೆ ಅನಿಸ್ತಿರ್ಬೋದು, ಅಯ್ಯೋ ಇಷ್ಟೆಲ್ಲ ತಪ್ಪುಗಳನ್ನ ಮಾಡಿಬಿಟ್ಟಿಲ್ಲಪ್ಪ, ಏನು ಮಾಡಲಿ ಅಂತ. ಆಗೋಯ್ತು, ನಾವು ಪಾಸ್ಟ್ನ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ನಾವು ಪ್ರೆಸೆಂಟ್ ಮತ್ತು ನಮ್ಮ ಫ್ಯೂಚರ್ನ ನಮ್ಮ ಕೈನಲ್ಲಿ ಇರುತ್ತೆ, ಅದನ್ನು ಚೇಂಜ್ ಮಾಡ್ಬೋದು, ಅದನ್ನು ಸರಿಪಡಿಸ್ಬೋದು. So first of all fertility ಅಂದರೆ ಏನು? ಫರ್ಟಿನಲ್ಲಿ ಅಂದರೆ ಒಂದು ನಾರ್ಮಲ್ ಲೇಮ್ಯಾನ್ ಭಾಷೆ ಅಥವಾ ಹಳ್ಳಿ ಊರಿಗೆ ಜನರಿಗೆ ತಿಳಿಯೋ ಥರ ಭಾಷೆ ಅಂದರೆ ಫರ್ಟಿಲಿಟಿ ಅಂದರೆ ಮಕ್ಕಳು ಹಡಿಯುವ ಕೆಪಾಸಿಟಿ, ಮಕ್ಕಳು ಪಡೆಯುವ ಕೆಪಾಸಿಟಿ. ಅದು ಪುರುಷ ಇರ್ಬೋದು ಅಥವಾ ಮಹಿಳೆ ಇರ್ಬೋದು. ಪುರುಷನಲ್ಲಿ ಸ ಪ್ರಾಬ್ಲಮ್ ಇದ್ಬಿಟ್ಟು ಮಕ್ಕಳಾಗ್ತಾ ಇಲ್ಲ ಅಂದರೆ ಅದು ಮೇಲ್ ಇನ್ಫರ್ಟಿಲಿಟಿನಲ್ಲಿ ಹೋಗುತ್ತೆ. ಮಹಿಳೆಯರ ತೊಂದರೆದಿಂದ ಪ್ರಾಬ್ ಮಕ್ಕಳಾಗ್ತಾ ಇಲ್ಲ ಅಂದ್ರೆ ಫಿಮೇಲ್ ಇನ್ಫರ್ಟಿಲಿಟಿನಲ್ಲಿ ಹೋಗುತ್ತೆ. ಸೊ ಇಲ್ಲಿ ಕಂಬೈನ್ಡ್ಲಿ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಇವತ್ತು ಮೇಲ್ ಮತ್ತು ಫಿಮೇಲ್ ಬಗ್ಗೆ ಅಂದರೆ, ಇವತ್ತು ಪುರುಷರು ಏನೇನು ಮಾಡ್ತಿದ್ದಾರೆ, ಮಹಿಳೆಯರು ಅದು ಎಲ್ಲ ಮಾಡ್ತಾ ಇದ್ದಾರೆ. ಪುರುಷರು ನೈಟ್ ಡ್ಯೂಟಿ ಮಾಡ್ತಾರೆ, ಮಹಿಳೆಯರು ನೈಟ್ ಡ್ಯೂಟಿ ಮಾಡ್ತಾರೆ. ಪುರುಷರು ಸ್ಮೋಕಿಂಗ್ ಮಾಡ್ತಾರೆ, ಮಹಿಳೆಯರು ಸ್ಮೋಕಿಂಗ್ ಮಾಡ್ತಾರೆ. ಪುರುಷರು ಕುಡಿತಾರೆ, ಮಹಿಳೆಯರೇನು ಕಡಿಮೆ ಇಲ್ಲ, ಅವರು ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪುರುಷರು ಹಸ್ತಮೈಥುನ ಮಾಡ್ಕೋತಾರೆ, ಮಹಿಳೆಯರು ಮಾಡ್ಕೋತಾರೆ. ಓವರ್ ಈಟಿಂಗ್ ಮಾಡಿಬಿಟ್ಟು ಪುರುಷರ ವೇಟ್ಗೆ ಏನಾಗ್ತಾ ಇದೆ, ಮಹಿಳೆಯರದ್ದು ಓವರ್ ವೇಟ್ ಆಗ್ತಿದೆ. ಪುರುಷರಲ್ಲಿ ಥೈರಾಯ್ಡ್ ಬರ್ತಾ ಇದೆ, ಮಹಿಳೆಯರಲ್ಲಿ ಥೈರಾಯ್ಡ್ ಬರ್ತಿದೆ. ಪುರುಷರಲ್ಲಿ ಯಂಗ್ ಏಜ್ನಲ್ಲಿ ಡಯಾಬಿಟೀಸ್ ಬರ್ತಾ ಇದೆ, ಮಹಿಳೆಯರಲ್ಲಿ ಯಂಗ್ ಏಜ್ನಲ್ಲಿ ಡಯಾಬಿಟೀಸ್ ಬರ್ತಾ ಇದೆ. ಪುರುಷರು ಬ್ಲೂ ಫಿಲ್ಮ್ ನೋಡ್ತಾರೆ, ಮಹಿಳೆಯರು ಬ್ಲೂ ಫಿಲ್ಮ್ ನೋಡ್ತಾರೆ. ಸೊ ಇದು ಫರ್ಟಿಲಿಟಿ ಬಗ್ಗೆ ಅಥವಾ ಇನ್ಫರ್ಟಿಲಿಟಿ ಬಗ್ಗೆ ನಾನು ಮಾತಾಡುವಾಗ ಪೋರ್ನೋಗ್ರಫಿ ಅಂತ ಟಾಪಿಕ್ ಬಂತು. ಪೋರ್ನೋಗ್ರಫಿ ಅಂದರೆ ಸೆಕ್ಸ್ ರಿಲೇಟೆಡ್ ವಿಡಿಯೋ ನೋಡೋದು, ಸೆಕ್ಸ್ ರಿಲೇಟೆಡ್ ಕಂಟೆಂಟ್ ನೋಡೋದು.
ಇದು ಲಿಮಿಟ್ನಲ್ಲಿ ನೋಡಿದ್ರೆ ಫಾರ್ ಓನ್ಲಿ ಇನ್ಫಾರ್ಮೇಷನ್ ಪರ್ಪಸ್ ಅಥವಾ ಎಜುಕೇಷನ್ ಪರ್ಪಸ್ ಅಂದರೆ that's fine, absolutely fine. But ಒಂದು ದಿವಸನಲ್ಲಿ ಎರಡು ಸತಿ, ಮೂರು ಸತಿ, ನಾಲ್ಕು ಸತಿ, ಐದು ಸತಿ ಪೋರ್ನೋಗ್ರಫಿ ನೋಡೋದು ತಪ್ಪು. ಯಾಕೆ ತಪ್ಪಂದರೆ, ಪ್ರತಿ ಟೈಮ್ ತಾವು ಪೋರ್ನೋಗ್ರಫಿ ನೋಡ್ತೀರಾ, ಎವ್ರಿ ಟೈಮ್ ಬ್ರೈನಲ್ಲಿ ಡೊಪಮಿನ್ ರಿಲೀಸ್ ಆಗುತ್ತೆ. ಎವ್ರಿ ಟೈಮ್ ನೀವು ಪಾರ್ನ್ ನೋಡ್ತೀರಾ, ಪುರುಷರಿದ್ದರೆ ಪೆನಿಸ್ನಲ್ಲಿ ರಕ್ತ ಸಂಚಲನ ಬರುತ್ತೆ, ಮಹಿಳೆಯರಿದ್ದರೆ ಕ್ಲಿಟೋರಸ್ನಲ್ಲಿ ನಿಮಗೆ ಏನಾಗುತ್ತೆ, ಸಿಕ್ರೇಷನ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಹೇಗಂದರೆ, ನಿಮ್ಮ ಅಕೌಂಟ್ನಲ್ಲಿ ಹತ್ತು ರೂಪಾಯಿ ಇದೆ, ಹತ್ತು ರೂಪಾಯಿ ಯಾವುದೋ ಒಂದು ಕೆಲಸಕ್ಕೆ ಬೆಳೆಸ್ಬೇಕಾಗಿತ್ತು, ಸುಮ್ಮನೆ ಮಕ್ಕಳು ಯಾರೋ ಕೇಳಿದ್ರು ಅಂತ ಅವನಿಗೆ ಒಂದು ರೂಪಾಯಿ ಕೊಟ್ಟು ಚಾಕ್ಲೇಟ್ ತಂದುಬಿಟ್ರೆ ಅವನಿಗೆ ಮತ್ತೆ ಒಂದು ಚಾಕ್ಲೇಟು, ಅವನಿಗೆ ಒಂದು ಚಾಕ್ಲೇಟ್. ಬಟ್ ಯಾವ ಕೆಲಸಕ್ಕಾಗಿ ನೀವು ಹತ್ತು ರೂಪಾಯಿ ಇಟ್ಕೊಂಡಿದ್ರೆ ಆ ಕೆಲಸಕ್ಕೆ ಅದು ದುಡ್ಡು ಯೂಸ್ ಬಂದಿಲ್ಲ ಅಂದರೆ ಮತ್ತು ಅದು ಏನು ಪ್ರಯೋಗ ದುಡ್ಡಿಂದು? ಸೊ ಎವ್ರಿ ಟೈಮ್ ನೀವು ಸ್ವಲ್ಪ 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 ಮಾತ್ರೆಯಲ್ಲಿ ಮೈಂಡ್ನಲ್ಲಿ ಇರುವ ಡೋಪಮಿನ್ನ ರಿಲೀಸ್ ಮಾಡಿ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಹಾಳು ಮಾಡಿದ್ರೆ ಏನಾಗುತ್ತೆ, ಸೆಕ್ಸ್ ಮಾಡಬೇಕಂತ ಇಚ್ಛೆ ಕಡಿಮೆ ಆಗುತ್ತೆ. Because every time dopamine release, every time dopamine release, every time dopamine release ಏನಾಗುತ್ತೆ, ಬಾಡಿನಲ್ಲಿ ಸರ್ಟನ್ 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 ಪಾಯಿಂಟ್ನಲ್ಲಿ ಪುರುಷರಲ್ಲಿ ಟೆಸ್ಟೋಸ್ಟೆರೋನ್ನ ರಿಲೀಸ್ ಮಾಡುತ್ತೆ. ಸೊ ಯಾವಾಗ testosterone completely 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 release ಆಗ್ತಾ ಹೋದರೆ ಏನಾಗುತ್ತೆ, ಯಾವಾಗ ನಿಮಗೆ ಸೆಕ್ಸ್ ಮಾಡಬೇಕಂತ ಇಚ್ಛೆ ಇದೆ ಆವಾಗ ಕರೆಕ್ಟಾಗಿ ಬ್ಲಡ್ ಫ್ಲೋ ಪೆನಿಸ್ನಲ್ಲಿ ಬರಲ್ಲ. ಎವ್ರಿ ಸ್ಮಾಲ್ ಫಾರ್ಮ್ನಲ್ಲಿ ಟೆಸ್ಟೋಸ್ಟಿರೋನ್ ವೇಸ್ಟ್ ಆಗ್ತಾ ಹೋದರೆ ಸ್ಪರ್ಮ್ ಕ್ವಾಲಿಟಿ ವೀಕ್ ಆಗುತ್ತೆ. ಎವ್ರಿ ಟೈಮ್ ತಾವು ಪಾರ್ನ್ ನೋಡ್ಬಿಟ್ಟು ಮಸ್ಟರ್ಬೇಷನ್ ಮಾಡ್ತಾ ಮಾಡ್ತಾ ಪಾರ್ನ್ ನೋಡ್ತಾ ಇದ್ರೆ ಪೆನಿಸ್ ಸ್ಟ್ರಕ್ಚರ್ನ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಎವ್ರಿ ಟೈಮ್ ತಾವು ಪಾರ್ನ್ ನೋಡ್ತಾ ನೋಡ್ತಾ ಬೆಡ್ ಮೇಲೆ ತಮ್ಮ ಪ್ರೈವೇಟ್ ಪಾರ್ಟ್ನ ರಬ್ ಮಾಡ್ತಾ ಇದ್ರೆ ಟೆಸ್ಟಿಕಲ್ಸ್ ಮೇಲೆ ಏನಾಗುತ್ತೆ, ಭೂತ ಬರುತ್ತೆ, ಟೆಸ್ಟಿಕಲ್ಸ್ನ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಇವೆಲ್ಲ ಪೋರ್ನೋಗ್ರಫಿದಿಂದ ಆಗ್ತಾ ಇದೆ. ಬಟ್ ಸ್ಟಿಲ್ ನಾನು ಸರ್ಟನ್ ಹೇಳ್ತೀನಿ ಯಾಕೆ ನೋಡಬಾರ್ದಂತ. ಒಂದು ಅನ್ನೆಸೆಸರಿ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ. ಏನು ಕಂಪ್ಯಾರಿಸನ್ ಅಂದರೆ, ಆ ಪಾನ್ ಮೂವಿನಲ್ಲಿ ನೋಡುವ ಆ್ಯಕ್ಟರ್ ಪೆನಿಸ್ ಎಂಟು ಇಂಚಿದೆ, ಹತ್ತು ಇಂಚಿದೆ, ನನ್ನ ಹಸ್ಬೆಂಡ್ದ ಅಷ್ಟಿಲ್ಲಪ್ಪ ಅಂತ ಮಹಿಳೆಯರಿಗೆ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಪಾನ್ ಮೂವಿನಲ್ಲಿ ಆ ಮಾಡೆಲ್ ಏನಿದ್ಳಲ್ಲ, ಆಕಿನ ಬೂಬ್ಸ್ ತುಂಬ ಚೆನ್ನಾಗಿತ್ತು, ಆಕಿನ ಥೈಸ್ ತುಂಬ ಒಳ್ಳೇದಿತ್ತು, ಆಕಿನ ಹೊಟ್ಟೆ ಮೇಲೆ ಫ್ಯಾಟೇ ಇರಲಿಲ್ಲ, ಆಕಿ ಪೂರ್ತಿ ಬಟಕ್ಸ್ ಎಲ್ಲ ತುಂಬ ನೋಡೋಕೆ ಚೆನ್ನಾಗಿತ್ತ ಅಂತ ಹುಡುಗರಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಅನ್ನೆಸೆಸರಿ ಕಂಪ್ಯಾರಿಸನ್.
ಎರಡನೇದು ಬಾಡಿ ಶೇಮಿಂಗ್. ಬಾಡಿ ಶೇಮಿಂಗ್ ಅಂದರೆ ಕಂಪೇರ್ ಮಾಡಿಬಿಟ್ಟು ನಾಚಿಕೆ ಪಡೆಯೋದು. ಏನಂದರೆ ಆ ಮಾಡಲ್ ಅಷ್ಟು ಚೆನ್ನಾಗಿದ್ದಾಳಪ್ಪ ನೋಡೋಕ್ಕೆ, ಅದು ಕೂದಲೇನು, ಅದು ಕಣ್ಣೇನು, ಅದು ಹೇಗೆ, ಓಹೋ ಅಪ್ಸರ ಅಂತ, ನಂದು ಬಾಡಿ ಆ ಥರ ಇಲ್ಲ ಅಂತ ಮಹಿಳೆಯರಿಗೆ ಫೀಲ್ ಆಗುತ್ತೆ. ಅದಕ್ಕೆ ಬಾಡಿ ಶೇಮಿಂಗ್ ಅಂತಾರೆ. ಪುರುಷರಿಗೂ ಆ ಥರನೇ. ಮೂರನೇದು ಅಂದರೆ ಅನ್ನೆಸೆಸರಿ ಫ್ಯಾಂಟಸಿ ಕ್ರಿಯೇಟ್ ಆಗುತ್ತೆ. ಅನ್ನೆಸೆಸರಿ ಫ್ಯಾಂಟಸಿ ಏನಂದರೆ, ಈ ಸೆಕ್ಷುವಲ್ ಆಕ್ಟಿವಿಟಿ ಅವರು ಶೂಟ್ ಮಾಡುವಾಗ ಅದು ಒಂದೇ ದಿನ ಶೂಟ್ ಮಾಡಿದಿರಲ್ಲ, ಅವ್ರು ಎರಡು ದಿನ ಮೂರು ದಿನ ಶೂಟ್ ಮಾಡಿಬಿಟ್ಟು ಆ ಥರ ಅದನ್ನು ಮರ್ಜ್ ಮಾಡಿಬಿಟ್ಟು ತೋರಿಸ್ತಾರೆ. ಸೊ ಅದು ಏನಾಗುತ್ತೆ ನಿಮಗೆ twenty five thirty minutes of act ಆಗುತ್ತೆ. ಇವಾಗ ನನ್ನ ಹಸ್ಬೆಂಡ್ ಇಲ್ಲಿ ಐದು ನಿಮಿಷದಲ್ಲಿನೇ ಡಿಸ್ಚಾರ್ಜ್ ಮಾಡ್ತಾ ಇದ್ದಾನೆ, ಐದು ನಿಮಿಷದಲ್ಲಿ ನೀರು ಹೊರಗಡೆ ಬಂದ್ಬಿಡುತ್ತೆ, ಅವನು ನೋಡಿದ್ರೆ ಅರ್ಧ ಗಂಟೆ ಸೆಕ್ಸ್ ಮಾಡ್ದನಲ್ಲಪ್ಪ ಅಂತ ಓವರ್ ಫ್ಯಾಂಟಸಿ ಕ್ರಿಯೇಟ್ ಆಗುತ್ತೆ. ಆಮೇಲೆ ಮೇನ್ ವಿಷಯ ಏನಂದರೆ ಪೊರ್ನೋಗ್ರಫಿ ಮತ್ತು ಇನ್ಫರ್ಟಿಲಿಟಿ ಅಥವಾ ಫರ್ಟಿಲಿಟಿ ಬಗ್ಗೆ ಮಾತಾಡಿದಾಗ ಎಷ್ಟೋ ಹುಡುಗರು ಪೊರ್ನೋಗ್ರಫಿ ನೋಡಿ ನೋಡಿ ಹಸ್ತಮೈಥುನ ಮಾಡಿ ಮಾಡಿ ವೀರ್ಯನ ಚೆಲ್ಲಿದ್ದಾರೆ, ವೀರ್ಯನ ನಾಶ ಮಾಡಿದ್ದಾರೆ. ಎಷ್ಟೋ ಮಹಿಳೆಯರು ಪೊರ್ನೋಗ್ರಫಿ ನೋಡಿಬಿಟ್ಟು ಅವರು ಮಸ್ಟರ್ಬೇಟ್ ಮಾಡಿಬಿಟ್ಟು ಅವರು ಏನೇನೋ ಒಳಗಡೆ ಹಾಕ್ಬಿಟ್ಟು ಅವರು ಎಷ್ಟೋ ಸತಿ ಪ್ರೈವೇಟ್ ಪಾರ್ಟ್ನ ಇಂಜುರಿ ಮಾಡ್ಕೊಂಡಿದ್ದಾರೆ. ಸೊ ಇವೆಲ್ಲ ರೀಸನ್ದಿಂದ ಏನಾಗುತ್ತೆ, ಪರ್ನೋಗ್ರಫಿದಿಂದ ಇಷ್ಟೆಲ್ಲ ಅದರದ್ದೊಂದು ಸೈಡ್ ಎಫೆಕ್ಟ್ ಇದೆ. ಸೊ ನಾನು only request to use is pornography education ಪರ್ಪಸ್ಗೆ ಮಾತ್ರ ಒಂದು ಅಥವಾ ಎರಡು ಸತಿ ನೋಡೋದು ಬಿಟ್ಟರೆ ಅದು ಒಂದು ಅಡಿಕ್ಷನ್ ಥರ ಮಾಡಿ ಅದು ಒಂದು ಎವ್ರಿ ಟೈಮ್ ಎಷ್ಟೋ ನಾನು ಕಪಲ್ಸ್ನಲ್ಲಿ ಕೇಳ್ತೀನಿ, ಸರ್ ನಾವು ಏನು ಮಾಡಬೇಕು ಸೆಕ್ಸ್ ಮಾಡಬೇಕಂದ್ರೆ ಯಾವುದೋ ವಿಡಿಯೋ ನೋಡಲ್ದಿನ ನನಗೆ ಉದ್ರೇಕ ಬರಲ್ಲ ಅಂತ, ಮತ್ತು ನಿನ್ನ ಹೆಂಡತಿ ಮೇಲೆ ನಿನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅರ್ಥ. ಯಾಕಂದರೆ ಯಾವುದೋ ಬೇರೆ ಮಹಿಳೆಯರನ್ನ ನೋಡ್ಬಿಟ್ಟು ಅಕ್ಕಿನ ಫ್ಯಾಂಟಸೀಸ್ ಮೈಂಡಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಹೆಂಡತಿ ಜೊತೆಗೆ ಸೆಕ್ಸ್ ಮಾಡ್ತಾ ಇದೆಯಾ ಅಂದರೆ ಮತ್ತು ನಿನ್ನ ಹೆಂಡ್ತಿದ್ದು ಯೂಸ್ ಇಲ್ಲ ಅಂತ. ಇದಕ್ಕೆ ಅನ್ನೆಸೆಸರಿ ಸುಮ್ಮನೆ ಫ್ಯಾಂಟಸಿ ಕ್ರಿಯೇಟ್ ಮಾಡಿಬಿಟ್ಟು ವಿಡಿಯೋ ನೋಡೋಕ್ಕಿಂತ ಒಂದು ಸತಿ ಅಥವಾ ಎರಡು ಸತಿ ನೋಡಿಬಿಟ್ಟು ಬಿಟ್ಬಿಡಿ. ಗೊತ್ತಾಯ್ತಲ್ಲ ನಿಮಗೆ ಯೋನಿ ಹೇಗಿರುತ್ತೆ, ಲಿಂಗ ಹೇಗಿರುತ್ತೆ, ಹೇಗೆ ಹಾಕಬೇಕು, ಯಾವ ಪೊಸಿಷನ್ದಿಂದ ಹಾಕಬೇಕು, ಏನೇನು ಮಾಡ್ಬೋದು ಅಷ್ಟೇ. ಅದರಲ್ಲಿ ತುಂಬ ಡೀಪ್ ಹೋಗೋಕೆ ಹೋಗಬೇಡಿ, ಮುಳುಗು ಹೋಗ್ತೀರ ಅಲ್ಲಿ.
ಸೊ ಮೇಲ್ ಫರ್ಟಿಲಿಟಿ ಆಗಲಿ ಫೀಮೇಲ್ ಫರ್ಟಿಲಿಟಿ ಆಗಲಿ ಏನಾಗ್ತಾ ಇದೆ, ಇಂಡೈರೆಕ್ಟ್ಲಿ ಪೋರ್ನೋಗ್ರಫಿದಿಂದ ಏನಾಗ್ತಾ ಇದೆ, ಹಾಳಾಗ್ತಿದೆ. ಸೊ ಅದಕ್ಕೆ ಮಿತ್ರರೇ, ಪೋರ್ನೋಗ್ರಫಿ ಪೋರ್ನ್ ವಿಡಿಯೋ ನೋಡಕ್ಕೆ ಹೋಗಬೇಡಿ. ಆಲ್ರೆಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಪೋರ್ನೋಗ್ರಫಿನ ನಮ್ಮ ಇಂಡಿಯಾದಲ್ಲಿ ಬ್ಯಾನ್ ಮಾಡಿದೆ. ಅದನ್ನು ನಾನಾ ರೂಪಾಂತರದಿಂದ ನೀವು ನೋಡ್ತಾ ಇದ್ದೀರ. ಮತ್ತು ಇವತ್ತು ನಾಳೆ ಇದು ಇನ್ಸ್ಟಾಗ್ರಾಮ್ ಏನಾಗಿದೆ ಅಂದರೆ ಅದರಲ್ಲಿ ಒಂದು ಸಾಫ್ಟ್ ಪೋರ್ನೋಗ್ರಫಿನೇ. ಯಾವುದೋ ಕ್ಲಿಪ್ ತೆಗೀರಿ, ಯಾವುದೋ ವಿಡಿಯೋ ನೋಡಿದ್ರಿ, ಯಾವುದೋ ಶಾರ್ಟ್ ನೋಡಿದ್ರಿ, ಬರೀ ಅದೇ. ಸೊ ಸೆಕ್ಸ್ನ ಚೆನ್ನಾಗಿ ಇಟ್ಕೋಬೇಕು. ಮದುವೆ ಆದಮೇಲೆ ಒಳ್ಳೆ ಮಕ್ಕಳಾಗಬೇಕಂದ್ರೆ ಒಳ್ಳೆ ವ್ಯಾಯಾಮ, ಒಳ್ಳೆ ಆಹಾರ, ಒಳ್ಳೆ ನಿದ್ರೆ, ಒಳ್ಳೆ ಲೈಂಗಿಕ ಕ್ರಿಯೆ. ಏನೇನು ಮಾಡಬಾರ್ದು? ಹಸ್ತಮೈಥುನ, ಸ್ಮೋಕ್ ಡ್ರಿಂಕ್ಸು, ಲೇಟ್ ನೈಟ್ ಮಲ್ಗೋದು, ಜಂಕ್ ಫುಡ್ ತಿನ್ನೋದು, ಬ್ಲೂ ಫಿಲ್ಮ್ ನೋಡೋದು ಬಿಟ್ಬಿಡಿ, ಲೈಫ್ ಚೇಂಜ್ ಆಗುತ್ತೆ. ನಮಸ್ಕಾರ.